ನಿಮ್ಮಪ್ಪ ನಿಮ್ಮವ್ವ ಬಂದ ತಕ್ಷಣ ಸಾಮಾನೆಲ್ಲ ಎತ್ಕೊಂಡ್ ಕಡಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ದುಃಖ ಅಂತ ಬಿಡ್ತೀನಿ. ಸರಿ ಏನಾ? ಬರೋ ಕೂಡ್ದು ನಮ್ಮ ಮಟ್ಟಿ ಬಾಗ್ಲು ತಕ ನೀವು.
ಅಲ್ಲ ಅಂಕಲ್, ನಮ್ಮ ಅಪ್ಪ ಅಮ್ಮ ಇಲ್ದೇ ಇದ್ದಾಗ ದರ್ಪ ತೋರಿಸಿ ಸಾಮಾನೆಲ್ಲ ಹೊರಕ್ ಹಾಕೋದಲ್ಲ. ನಮ್ಮಪ್ಪ ನಮ್ಮಮ್ಮ ಬಂದ್ಮೇಲೆ ಅದೇನು ಎತ್ತ ಅಂತ ಮಾತಾಡ್ಕೊಂಡು ಆಮೇಲೆ ಹೊರಕ್ ಹಾಕಿ. ಹೆಣ್ಮಕ್ಳು ಇರೋದು ಮನೆಯಾಗ ಅಂತ ಕಾಣ್ದಂಗೆ ಪಾತ್ರೆ ಪಗಡೆ ಎಲ್ಲಾನು ಚೀಲಕ್ಕೆ ತುಂಬಿ ನೀವೇನೆ ಒಗದ್ಬಿಟ್ಟಲ್ಲ ಹೊರಕ್ಕೆ.
ಏಯ್, ಏನ್ ಬಾಳ ಮಂದಿ ನಿಗ್ರ ಆಡ್ತೈತಿ? ಓ, ಯಾರ ಹತ್ರ ಮಾತಾಡ್ತಿರೋದು ಗೊತ್ತು ತಾನೇ? ರೆಡ್ಡಿ ಚೂರು ಚಿಕ್ಕನ ಹತ್ರ ಮಾತಾಡ್ತಿರೋದು. ಓ, ಏನ್ ಒಳಕಂಟ ಬರ್ತೈತಿ ನಿನ್ ಗಂಟ್ಲು? ನಾಲ್ಗೆ ಕುಯ್ದು ಬಿಡ್ತೀನಿ. ಮೊದ್ಲು ತಿಕಾ ಮುಚ್ಕೊಂಡ್ ಖಾಲಿ ಮಾಡ್ಕೊಂಡು ಹೋಗ್ತಿರ್ಬೇಕು ನೀನು, ನಿಮ್ಮಪ್ಪ ನಿಮ್ಮವ್ವ ಎಲ್ಲನವ. ಓಹೋ, ಬಂದ್ಬಿಟ್ಲಿ ಮಾತಾಡಕ.
ನಮ್ಮ ಅಕ್ಕನೂ ಮನೆಯಾಗಿಲ್ಲ, ಗುಡಿಯಾಕ್ ಹೋಗಾಳೆ. ಮಂತ್ರಾಲಯಕ್ಕೆ ಹೋಗ್ ಬರ್ತೀನಿ ಅಂದ್ಬಿಟ್ಟು ನೀವು ಈ ತರ ಸಾಮಾನೆಲ್ಲ ಎತ್ತಾಕೋದು, ಅಪ್ಪ ಅಮ್ಮನೂ ಮನೆಯಾಗಿಲ್ಲ, ಯಾರು ಇಲ್ದಿರೋದ್ರಲ್ಲಿ ಹಿಂಗ್ ಎತ್ತಾಕ್ಬಿಟ್ರೆ ಏನಂತ ತಿಳ್ಕೊಳ್ಳೋದು?
ಏನಂತ ತಿಳ್ಕೊಬೇಕು? ನಿಮ್ಮ ಅಪ್ಪ ನಿಮ್ಮವನ್ನ ಮನೆ ಖಾಲಿ ಮಾಡಿ ಅಂತ ಹೇಳಿವಿ, ಅದಕ್ಕೆ ಎದುರ್ಕೊಂಡು ಮನೆ ಊಟಕ್ಕೆ ಹೋಗಿರ್ಬೇಕೇನೋ. ಅವ್ರು ಯೋಗ್ಯತೆ ಕಂಡು ಯಾರು ಮನೆ ಬಾಡಿಗೆ ಕೊಟ್ಟಿಲ್ಲ, ಅದಕ್ಕೆ ಇಲ್ಲಿ ಬಂದಾರ. ಎಲ್ಸ್ ಬರ್ತಾರ, ಬರ್ದಂಗೆಲ್ಲ ಹೋಯ್ತಾರ, ಕತ್ಲೆ ಆಗೋದ್ರೊಳಗೆ ಬಂದ ಬರ್ತಾರ. ಸಾಮಾನ್ ಅಷ್ಟು ಎತ್ಕೊಂಡ್ ಕಡ್ದಿರ್ಬೇಕು ಅಷ್ಟೇ. ನಾಟಕ ಮಾಡಕ್ ಇಲ್ಲಿ ಯಾರು ಕೇಳಕ ನಮ್ಗ ಇಷ್ಟಿಲ್ಲ. ಅಲ್ಲ ಮಗಳ, ಯಾರು ಸಾಮಾನೆಲ್ಲ ಹೊರಕ್ಕೆ ಎತ್ತಾಕಿರೋರು? ಯಾವ ಬೊಡ್ಡೆ ಎತ್ತಾಕುದ್ನ? ನಾವ್ ಹೇಳಿಲ್ಲ ಒಂದ್ ವಾರ ಬಿಟ್ಟು ಹೋಗ್ತೀವಿ ಅಂತ ಹೇಳಿ, ಅದಕ್ಕೆ ಸಾಮಾನೆಲ್ಲ ಹೊರಕ್ಕೆ ಎತ್ತಾಕವ್ರೆ ಇವ್ರು?
ನೋಡಪ್ಪ, ನಾನು ಅದನ್ನ ಹೇಳಕತ್ತೀನಿ, ಯಾಕೆ ಸಾಮಾನೆಲ್ಲ ಎತ್ತಾಕ್ತಿದ್ರ ಅಂತ ಕೇಳಿದ್ರ, ಓ ನಿಮ್ಮಪ್ಪ ಅಂತ ಮಾಡ್ದ ಬಿಟ್ಟ, ಅದಕ್ಕೆ ಹೋರಿ ಎಲ್ಲರೂ ಮನೆ ಬಾಡಿಗೆ ಹುಡುಕಟ್ರೆ ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಮಾತಾಡ್ತಾರಪ್ಪ. ನಾನಂತೂ ಇವ್ರ ಕೈಯಾಗ ಮಾತ್ ಕೇಳಕ್ ಇಷ್ಟಿಲ್ಲ, ನೀನ ಮಾತ್ ಕೇಳು.
ಅಲ್ಲ ಕಣ್ರಣ್ಣ, ನೀವು ಬಾರಿ ಇದ್ದೀರಿ ತಕೊಳ್ರಿ. ಇರು ಮನೆ ಮಕ್ಳು ಅವ್ರ ಮಕ್ಳವ, ಆ ಮಕ್ಳ ಹತ್ರ ಬಂದ್ ದರ್ಪ ತೋರ್ಸಿರಲ್ಲ ಎದಕ್ಕ?
ನಾನೇನ್ ಯಾವ ಮಕ್ಕಳ ಹತ್ರ ದರ್ಪ ತೋರ್ಸಿಲ್ಲ. ಬರೋರು ಮೊದ್ಲ ಬರ್ಬೇಕಿತ್ತು, ಮನೆ ಖಾಲಿ ಮಾಡ್ರಿ ಅಂತ ಹೇಳಿದ್ರೆ ತಾನೇ. ಆಯ್ತಾಗ ಏನಾಯ್ತು? ಅವ್ರು ಖಾಲಿ ಮಾಡೋದು ಅವ್ರ ಇಷ್ಟ. ಅವ್ರು ಮಾಡಿಸ್ಬೋದು, ಇವತ್ತ ಮಾಡಿಸ್ಬೋದು ಅಂತ ಹೇಳಿ. ನಮ್ಮ ಮನೆ ಕಲ್ಮನೆ ಅವಮಾನ ಆಗೈತಿ. ಮತ್ತೆ ಈ ತರ ಎಲ್ಲ ಮಾಡಿರ ಅಂದ್ಮ್ಯಾಗ ನಿಮ್ಮ ಹತ್ರ ಮನೆ ಬಾಡಿಗೆ ಕೊಟ್ಟು ಏನಾಗಬೇಕಾಗೈತಿ? ಎತ್ಕೊಂಡ್ ಕಡಿತಿರ್ಬೇಕು ಮೊದ್ಲು ಅಷ್ಟು ಸಾಮಾನು. ಮನೆ ಹತ್ರ ಇರು ಕೂಡ್ದ ಅಷ್ಟ ಓಡ್ರಿ ಅಂತ ಹೋಗ್ಬೇಕು. ಚೂರಿ ಮಮ್ಮ, ಈ ಸಾಮಾನೆಲ್ಲ ಎತ್ತಾಕಿನಿ, ನನ್ಗಂತೂ ನೀನ್ ರೊಕ್ಕ ಕೊಟ್ಬಿಡ್ಬೇಕು. ನಂಗ 500 ರೂಪಾಯಿ ಕೊಡ್ತೀನಿ ಅಂದಿದ್ದಿ. ಸಾಮಾನೆಲ್ಲ ಪಟ ಪಟ ತುಂಬ ಎತ್ತಾಕಿದ್ರ 500 ರೂಪಾಯಿ ರೊಕ್ಕ ಕೊಡ್ತೀನಿ ಅಂದಿದ್ದಿ. ನಂಗ 500 ರೂಪಾಯಿ ರೊಕ್ಕ ಕೊಟ್ಬಿಡಪ್ಪ. ನಾನು ಇವತ್ತು ಫುಲ್ ಎಣ್ಣೆ ಪಾರ್ಟಿ ಮಾಡಿ ನಮ್ಮ ಅವ್ವಂಗ್ 300 ಕೊಟ್ಟು 400 ರೂಪಾಯಿಗೆ ಎಣ್ಣೆ ಕುಡ್ದು 100 ರೂಪಾಯಿ ಕಬಾಬ್ ತಿನ್ಕೊಂಡ್ಬಿಡ್ತೀನಿ.
ನೀನು ಉದ್ದಾರ ಆಗಕ್ಕಿಲ್ವೇ ಕಣ್ಲೆ ಸುಂದ್ರ, ನನ್ನ ಎಳ್ಕೊಂಬಂದು ದರ ದರ ದರನ ಈಚೆ ಬಿಟ್ಬಿಟ್ಟು, ಸಾಮಾನೆಲ್ಲ ಎತ್ತಿ ಹೊರಕ್ ಹಾಕ್ಬಿಟ್ಟಲ್ಲ, ನಿಂಗೆ ಏಟೈತಿ? ಇರು, ಹೆಣ್ಣು ಹುಡುಗಿ ಅನ್ನೋದು ಇಷ್ಟ ಇಲ್ವಲ್ಲ?
ಚೂರಿ ಮಮ್ಮ, ಇಲ್ಲಿ ಹೆಣ್ಣು ಹುಡ್ಗಿ ಯಾರು ಅವ್ರ? ಅವಳು ಹೆಣ್ಣು ಹುಡ್ಗಿ ತರ ಕಾಣ್ತಾವಳ ನಿಮ್ಗೆಲ್ಲ? ನನ್ಗಂತೂ ಕಾಣ್ತಿಲ್ಲಪ್ಪ, ನಿಮ್ಗೇನಾರು ಕಾಣ್ತಾವಳ? ಇಲ್ಲಿರೋರು ಯಾರಿಗೂ ಕಾಣ್ಸಕ್ಕಿಲ್ಲ. ಇವಳು ಹೆಣ್ಣು ಹುಡ್ಗಿನ, ಇವಳು ಹೆಣ್ಣು ಹುಡ್ಗಿಯ? ಒಳ್ಳೆ ಗಂಡು ಬಿರಿ ಗಂಡು ಬಿರಿ ಅನ್ಬೋದು ಇವಳನ್ನ. ಆದ್ರೂ ಸುಂದ್ರ, ನೀನ ಸರಿ ಕಣ್ಲ ಇವ್ರಿಗೆಲ್ಲ ಮಾತಾಡಕಂದ್ರ. ನನ್ಗಂತೂ ನಿನ್ ಮಾತ್ ಬಹಳ ಇಷ್ಟ. ನೀನ್ ಮಾತಾಡಿ ಅಂದ್ರೆ ಎಲ್ಲಾರು ಹತ್ರ ಹೋಗ್ತಾರ. ನೋಡಿ ಹೆಂಗ್ ಶಾಕಾಗ್ ನಿಂತವಳ ಹುಡ್ಗಿ. ಅಲ್ಲ ಕಣ್ಲೆ, ನನ್ ಮಕ್ಳು ಕೂದ್ಲಿಲ್ಲ ಕೂದ್ಲಿಲ್ಲ ಅಂತ ತಕ್ಷಣ ಅವಳು ಹುಡುಗಿ ತರ ಕಾಣ್ತಾಳ, ಹುಡುಗಿ ತರ ಬಟ್ಟೆ ಹಾಕಿಲ್ಲ ಇಲ್ಲ ಏನ? ಓ, ನೀನು ಬಲು ಆಡ್ತಿತ್ತಲ್ಲ, ಗಂಡು ಬಿರಿ ಗಂಡು ಬಿರಿ ಅಂತ. ನನ್ನ ಹುಡುಗಿ, ನನ್ನ ಮಕ್ಳು ಹೆಣ್ಣು ಹುಡುಗಿತಲ್ಲ, ನೀನು ಹಿಂಗಾಡ್ತಿ? ಅಲ್ಲ, ನಿನ್ ಮಗ್ಳೇನಾರು ಹೆಣ್ಣು ಹುಡ್ಗಿ ಮಾತಾಡ್ದಂಗ ಮಾತಾಡ್ತಾಳ. ಹೆಣ್ಮಕ್ಳು ಮಾತಾಡಿದ್ರ ಕೈ ಎತ್ತಿ ಮುಗಿಬೇಕು, ಹಂಗಿರ್ಬೇಕು. ನಿನ್ ಮಗ್ಳು ಮಾತಾಡಿದ್ರ ಕಲ್ ತಕಂದ್ ಬಡಿಬೇಕು, ಹಂಗ್ ಮಾತಾಡಿರ್ತಾಳ. ತಕ್ ತಗ್ದು ಬಡಿಬೇಕು ಅಷ್ಟೇ. ನಿನ್ ಮಗ್ಳನ್ನ ಯಾರು ಹೆಣ್ಣು ಹುಡ್ಗಿ ಅಂತಾರ ಕೇಳ್ಕಂಬ ಊರಾಗೆಲ್ಲ. ನಿನ್ ಮಗ್ಳು ಗಂಡು ಬೀರಿ ಗಂಡು ಬೀರಿ, ಸಲಗಿ ಸಲಗಿ ಇವಳು ಊರ್ ಮಾರಿ.
ಅಲ್ಲ ಕಣ್ಲೆ ತಿಕ್ಡ, ಹೆಣ್ಣು ಹುಡ್ಗಿರ್ ಮನೆದು ಸಾಮಾನ್ಯ ಎತ್ತಾಕಿರೋದು ಅಲ್ದಂಗ ಅಲ್ಕಿರ್ಕೊಂಡ್ ಮಾತಾಡ್ತೀಯಲ್ಲ, ಅಲ್ಲ ಮುರಿದು ಬಿಡ್ತೀನಿ ಮಗನಿಂದ. ಓ ಬಾಳ್ ಮಾತಾಡ್ತಿದ್ದಿಕಲ್ಲ. ಹೆಣ್ಣು ಹುಡ್ಗಿ ಹೆಣ್ಣು ಹುಡ್ಗಿ ಹೆಣ್ಣು ಹುಡ್ಗಿ ಅಂದ್ರೆ ಅವಳೇನ್ ಗಂಡು ಹುಡ್ಗಿ ತರನ ಕಾಣ್ತಾಳ? ಬೊಡ್ಡ ಇದ್ದ ನೀನು. ನಿನಗ ಮದುವೆ ಮಾಡ್ತೀನಿ ನನ್ನ ಮಗಳನ್ನ, ಅವಾಗ ಗೊತ್ತಾಗುತ್ತೆ ಹೆಣ್ಣ ಗಂಡ ಅಂತೇಳಿ.
ಎಲ್ಲಾರು ಮದ್ವೆಯ ಮಾಡ್ತೀನಿ ಮಾಡ್ತೀನಿ ಸುಂದ್ರ ನೀನು ಮಾಡ್ತೀನಿ ಸುಂದ್ರ ನೀನು ಮಾಡ್ತೀನಿ ಅನ್ನೋರೇ ಆಯ್ತು. ಆ ಬರ್ಡೇ ಇಕ್ಳು ಯಾರು ಒಬ್ರಾರು ಮಾಡಿರ ಮಾಡ್ಬಿಡು ಅತ್ತಾಗ. ನಿನ್ ಮಗಳು ನಮ್ ಹೆಣ್ಣು ಅಲ್ವೋ ನಾನು ನೋಡಾಗ್ಬಿಡ್ತೀನಿ, ಹೆಣ್ಣಾದ್ರ ಒಂದ್ ಉಡ್ಸಾಗ್ಬಿಡ್ತೀನಿ ಅತ್ತಾಗ. ಅಲ್ಲ ಮಮ್ಮ, ನಾನ್ ಹೇಳಿದ್ ಕರೆ ಐತಿ ತಾನೆ? ಅವ್ರ್ಯಾಕ ಮಾತ್ ಮಾತ್ಕು ಆ ಆ ಆ ಅನ್ಕೊಂಡ್ ಆ ಕಡೆ ತಿರ್ಕಂತಾರ? ಅವಳನ್ನ ಮದ್ವೆ ಮಾಡಿದ್ರ ನಾನು ಒಂದು ಉಡ್ಸಿ ತೋರಿಸ್ತೀನಪ್ಪ ಹೆಣ್ಣು ಅಲ್ವೋ ಅನ್ಬಿಟ್ಟು. ಆಮ್ಯಾಗ ನೋಡಿದ್ರು ಗೊತ್ತಾಗುತ್ತ. ಮದ್ವೆ ಮಾಡ್ತೀನಿ ಮಾಡ್ತೀನಿ ಅಂತ ಈ ಹೇಳುದ್ದೇ ಆಯ್ತು. ಇವ್ರು ಒಬ್ರಾರು ಮದ್ವೆ ಮಾಡ್ತಾರ? ಆ ಜಯಮ್ಮ ಅಕ್ಕ ಅತ್ತೆ ಮಾಡ್ತೀನಿ ಅಂದ್ಲು, ಆಕಿನೂ ಮಾಡ್ಲಿಲ್ಲ. ನಾನೇನ್ ಚೆನ್ನಾಗಿಲ್ಲೇನ ನನ್ ಸುಂದ್ರ?
ನೋಡಲೇ ಸುಂದ್ರ, ಬೇಕಾರ ಇಲಿ ಮರಿ ಇಲಿ ಮರಿ ಓಡಾಡುತ್ತಲ್ಲ ಇಲ್ಚಿ, ಅದಕ್ ಬೇಕಾದ್ರೆ ಮದುವೆ ಮಾಡ್ತೀನಿ ನನ್ನ ಮಗಳನ್ನ. ನಿನ್ಗೆ ಯಾವ್ದೇ ಕಾರಣಕ್ಕೂ ಮದುವೆ ಮಾಡಕ್ಕಿಲ್ಲ. ನಾನು ನೆನ್ರೇನ ಬಾಯ್ ತಪ್ಪ ಬಂದು ಒಂದ್ ಮಾತು ಅಂದ್ಬಿಟ್ಟು ಓಹೋ ಮದುವೆ ಮಾಡ್ತೀನಿ ಆಗ್ತೀನಿ ಅಂತ ಆಯ್ತು. ನೀವು ಮಾಡಕ್ಕಿಲ್ಲ ಹಂಗ ಹಿಂಗ ಅಂತ ಮಾತಾಡ್ತೀಯೇನ? ಮಾತಿದಾರಿ ಅಂದ್ರೆ ಒದ್ದ ಬಿಡ್ತೀನಿ ಮಗ ನಿಂದ. ಮೂರ್ ಕಾಸು ದುಡಿಯೋ ಯೋಗ್ಯತೆ ಇಲ್ಲ ನಿಂದ. ನಿನ್ನ ಮದುವೆ ಬೇರೆ ಕೇಳಿಲ್ಲ. ನನ್ ಮಗಳನ್ನ ಏನ್ ಸಾಕ್ತಿ ಅನ್ಬಿಟ್ಟು ಮದುವೆ ಮಾಡ್ಕೊಡ್ಬೇಕು ನಿಂದ? ಎಲ್ಲ ಮಾಡಿ ಮದುವೆ ಮಾಡ್ಕೊಡ್ಬೇಕು.
ಅಲ್ಲ ಮಾಮ, ನೀನ್ ಯಾಕ ರೊಕ್ಕ ದುಡಿಯಕ್ಕೆ ಇಷ್ಟ ಯೋಚನೆ ಮಾಡ್ತೀವಿ? ಒಂದ್ ಕೂಲಿಗೆ ಹೋಗಕ್ಕಿಲ್ಲ, ಮಾಡಕ್ ಹೋಗಕ್ಕಿಲ್ಲ ಅಂತಿಲ್ಲ. ನಮ್ಮ ಅವ್ವಂಗ ನಮ್ಮ ಅಪ್ಪಂಗೆಲ್ಲ ನೀನೇ ಇಟ್ ತಂದಿಕ್ತಿದ್ಯೇನ? ನಾನ್ ಇಕ್ತಿಲ್ಲ. ನಮ್ಮ ಅಪ್ಪ ನಮ್ಮ ಅವ್ವನ್ನ ಮನ್ಯಾಗ ಕೂರ್ಸಿ ದಿನಕ್ಕ 400 ರೂಪಾಯಿ ತಕೊಂಡೋಗ್ ಕೊಡ್ತೀನಿ ಕಣ್ಲೆ ಬೋರ್ಡ್ ಇದ್ನೆ. ನಂದೇನ್ ಮಾತಾಡ್ತಿ ನೀನು? ಅದೇನೋ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿ ರೇಪ್ ಮಾಡುದು ಮಾಡುದು ಮಾಡ್ತೀಯಲ್ಲ, ನನ್ನ ಆ ಗ್ಯಾಂಗ್ ಸೇರ್ಸ್ಕೊಂಬಿಡು ಸುಮ್ಕ. ಒಳ್ಳೆ ರೊಕ್ಕ ದುಡಿತೀನಿ ನಾನುವ. ನಿನ್ ಮಗ್ಳುನು ಆಮ್ಯಾಗ ಹಿಂಗ ಬೀದಿ ಬೀದಿಗೆ ಹಾಕ್ತಾರ, ಕರ್ಕಂಡ್ ಕರ್ಕಂಡು ನೀನ್ ಹೋಗುವಂತೆ, ಸರಿಯಾ?
ಏ ನಾಲ್ಗೆ ಬಿಗಿ ಹಿಡ್ದು ಮಾತಾಡು, ಬಿಗಿ ಹಿಡ್ದು ಮಾತಾಡ್ಲೆ. ಏನ್ ಮಾತಾಡ್ತಿಲೆ? ಒಂದ್ ಅರ್ಥ ಇಲ್ಲ ಬುಡ ಇಲ್ಲ ಹಿಂಗ್ ಮಾತಾಡಿದ್ರ. ನನ್ ಗಂಡನ್ ಏನ್ ಅನ್ಕೊಂಬಿಟ್ಟಿ? ನನ್ ಗಂಡ ಏನ್ ರೇಪ್ ಮಾಡಕ ಮಾಡಕ ಗ್ಯಾಂಗ್ ಕಟ್ಕೊಂಡನೇನ? ಎಂತ ಮಾತಾಡ್ತಿಲ್ಲ ನೀನು? ಚಪ್ಪಲ್ ತಕೊಂಡು ಬಡ್ದ್ ಬಿಡು ಮನ ಶಾಪ್ ಬರ್ತೈತಿ. ಆದ್ರೂ ಮನೆ ಸಾಮಾನ್ ಹೊರಗ್ ಬಿದ್ದವ, ನಾ ಒಂದ್ ಒಂದ್ ಕಾರಣಕ್ಕೋಸ್ಕರ ಸುಮ್ ಕುಂತೀನಿ.
ಬೂಡತೆ, ನಿನ್ ಚಪ್ಲಿ ತಕೊಂಡ್ ಹೊಡದ್ರ ನನ್ಗ ಒಂದ್ ಏಟು ಚುರ್ಗಡಿತ್ತೆ. ಯಾವ್ದ್ರಲ್ಲಿ ಹೊಡದ್ರೇನು, ಚಪ್ಲಿ ಕಾಲಾಗ ಹಾಕಂತೀವಿ, ಕೈಯಾಗ ಹೊಡದ್ರ ಕೈಯಾಗ ಹೊಡಿತೀವಿ. ನೀನು ಬಾತ್ರೂಮ್ಗೆ ಹೋಗಿ ಕೈ ತೊಳ್ಕೊಂಡ್ ಬಂದಿರೋದ ಕೊಟ್ಟಿರ್ತೀವಿ, ಅದಕ್ಕ ಅಂತ ಕೈಯಾಗ ಎಡ್ದ ಕೈಯಾಗ ಹೊಡಿತಿ. ಚಪ್ಲಿ ಕೈಯಾಗ ಹೊಡ್ಸ್ಕೊಂಡ್ಬಿಟ್ರೆ ಏನ್ ಎದ್ರಕೊಂಡ್ಬಿಡ್ತೀನೇನ? ಒಡ್ಕಂದ್ರ ಮೈ ಮಜಾ ಅನ್ಸುತ್ತ. ನಾನು ನಮ್ಮ ಅತ್ತೆ ಕೈಯಾಗ ಚಪ್ಲಿಲ್ ಹೊಡ್ಸ್ಕೊಂಡಿನಿ ಅಂತ ಖುಷಿ ಪಡ್ತೀನಿ. ಏನೇ ಸಿಂಚು, ಅಲ್ವೇನೆ?
ಸುಂದ್ರ ಒಬ್ಬ ಇರಕ್ಕ ಈ ಸಿಚುವೇಶನ್ ಹೆಂಗ್ ಆಗ್ಬಿಡ್ತಿತ್ತು. ಕಾಮಿಡಿ ತಕ್ಕಂದು ಹೆಂಗ್ ಮಾತಾಡ್ತಾನೆ ನೋಡ್ರಿ. ಫಸ್ಟ್ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ರಿ ಅಷ್ಟೇ. ಬಾಳ ದರ್ಪಣ ಬೇಕಾಗಿಲ್ಲ, ಮಾತು ಬೇಕಾಗಿಲ್ಲ. ಇನ್ನ ಅವ್ನಿಗೂ 500 ರೂಪಾಯಿ ಕೂಲಿ ಕೊಡ್ಬೇಕು. ಈ ಸಾಮಾನೆಲ್ಲ ಎತ್ರಿ, ಎತ್ತಾದ್ಮ್ಯಾಗ ಅವನೊಂಚೂರು ಇಲ್ಲಿ ಕಸ ಗುಡ್ಸಿ ಹೋಗ್ತಾನ. 500 ರೂಪಾಯಿಗೆ ಇಷ್ಟ ಒಪ್ಕೊಂಡಿರೋದು ಅವನು.
ಏ ಬುಡು ಮಮ್ಮ, ಸುಮ್ಕ ಹೋಗೋದ್ ಹೋಯ್ತಿದ್ಯಲ್ಲ, ನಿನ್ ಹೆಂಡ್ರನ್ನ ನನ್ ಕೊಟ್ಟು ಮದ್ವೆ ಮಾಡ್ಬಿಡು, ನಮ್ಮ ಮಟ್ಟಿಗೆ ಕರ್ಕೊಂಡ್ ಹೋಗ್ತೀನಿ. ಸುಮ್ನೆ ಯಾಕ ಅವಳನ್ನ ಬೀದಿ ಬೀದಿ ಎಲ್ಲಿಸ್ತಿ? ಸುಮ್ಕ ಬತ್ತೇನೆ ಸಿಂಚು? ರಾಣಿ ರಾಣಿ ನೋಡ್ಕೊಂಡಂಗ್ ನೋಡ್ಕಂತೀನಿ ನಿನ್ನ. ಅಜಯ್ ರೋಹಿಣಿ ಅಂತೂ ಕೈ ಕೊಟ್ಬಿಟ್ಲು, ನೀನಾರು ಬಾ.
ಅಲ್ಲಲೇ, ಹೋಗಿ ಬಂದ್ ಹೋಗಿ ಬಂದ್ ಮೂಗಿನ ಅಂದಂಗ ನೀನೇನ್ಲೇ ಈ ತರ ಹೇಳ್ತಿ? ಹಾ, ನಮ್ಮ ಅಣ್ಣನೇ ಮಗಳ ಬಗ್ಗೆ ಮಾತಾಡ್ತೀಯಲ್ಲೇ. ಫಸ್ಟ್ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡ್ಲೇ. 500 ರೂಪಾಯಿ ತಾನ ಕೊಡ್ತೀನಿ, ಫಸ್ಟ್ ಖಾಲಿ ಮಾಡು. ನಾನ ಕೊಡ್ಸ್ಕೊಂತೀನಿ ಇವತ್ತೆಲ್ಲ. ಖಾಲಿ ಮಾಡು, ಖಾಲಿ ಮಾಡು. ಬಿಡು ಮಮ್ಮ, ಕೋಪ ಮಾಡ್ಕೊಂಬೇಡ. BP sugar ಎಲ್ಲ ಬಂದ್ಬಿಡುತ್ತಾ. ಹಂಗ್ ಮಾಡ್ಕೊಂಬಾರದು ಕೋಪನ. ಕೋಪ ಮಾಡ್ಕೊಂಡಷ್ಟು BP ಬಂದ್ಬಿಡುತ್ತಂತೆ, ಶುಗರ್ ಬಂದ್ಬಿಡುತ್ತಂತೆ. ಒಂದೇ ದಿನ ಕಮ್ಮಿಯಾಗ ಯಾಕ ಸುಡ್ಗಾಡ್ಗ್ ಹೋಗ್ತಿ? ಸುಮ್ಕಿರು, ನಾನೇನು ಮಾತಾಡಕ್ಕಿಲ್ಲ. ನಿನ್ ಮಗ್ಳದ್ ಮಾತಾಡ್ಬಾರ್ದು ತಾನ, ಅಷ್ಟ ಮಾತಾಡಕ್ಕಿಲ್ಲ, ಸುಮ್ಕಿರು. ಏನೋ ಅವಳು ಅಂತಿದ್ಲು, ನನ್ನನ್ ಲವ್ ಮಾಡ್ತೀನಿ ಅಂದ್ಬಿಟ್ಟು ಇಡೀ ಊರಾಗೆಲ್ಲ ಹೇಳ್ಕೊಂಡ್ ಬಂದಿದ್ಲು. ಆದ್ರೆ ಏನ್ ಮಾಡಕ್ ಆಗುತ್ತೆ, ಲವ್ನ ಬಿಟ್ಕೊಟ್ಬಿಟ್ಟೆ ನಾನು ಅಷ್ಟೇ. ಸರಿ ಬಿಡಪ್ಪ, ಆಯ್ತು. ನನ್ ರೊಕ್ಕ ನನಗ್ ಕೊಟ್ಬಿಡು, ನಾನು ಹೊಂಟು ಬಿಡ್ತೀನಿ. ನೀನ್ ಕಸನಾರು ಕುಡ್ಸ್ಕ, ಇಲ್ಲ ತಿಕ್ಕನಾರು ತೊಳ್ಕ, ನನ್ಗೆ ಯಾಕ್ ಬೇಕು? ನನ್ ಕೆಲ್ಸ ನಂದ್ ಆಗೈತಿ. ಸಾಮಾನೆಲ್ಲ ಎತ್ತಿ ಹೊರಕ್ ಹಾಕಿನಿ. ಗುಡ್ಸ್ಬೇಕು, ಮಾಡಿಸ್ಕೊಂಬೇಕು ಕೆಲ್ಸ. ಇವನ್ ಕೈಯಾಗ 500 ರೂಪಾಯಿಗ ಕೂಲಿ ತಕ್ಕಂಗ ಅಂದ್ರ ಇರಿಸ್ಕ, ಇಲ್ಲ ಅಂದ್ರ ಕಳ್ಸು, ರೊಕ್ಕ ಕೊಡು, ನಾನು ಹೋಗ್ತಾ ಇರ್ತೀನಿ. ಫಸ್ಟ್ ನೀನ್ ಮಾಡೋದು ಈಟ್ ಮಾತಾಡ್ತಿರೋದು ಸಾಕಪ್ಪ. ಫಸ್ಟ್ ತೊಲ್ಗು, ನೀನು ತೊಲಗಿಸಿ ಇವ್ರನ್ನ ತೊಲಗಿಸಿ, ನಾನಾ ಕಸ ಗುಡ್ಸ್ತೀನಿ. ನನ್ನ ಅಂಡೇನ್ ಸೌದೋಗಕ್ಕಿಲ್ಲ, ಬೊಗ್ಗು ಕಸ ಗುಡ್ಸೋದು ನನಗೆ ಗೊತ್ತೈತಿ. ಹೋಗು ನೀನು. ನನ್ನೆಂಡ್ರು ಹೋಗಿ ಬಂದ್ ನನ್ನೆಂಡ್ರು ನನ್ನ ಮಕ್ಳು ಬುಡಕ ಬರ್ತೀನಿ ನೀನು. ಹೋಗಪ್ಪ ಹೋಗು, ನಿನ್ ಪಾದನ ತಲೆ ಮ್ಯಾಕ್ ಹೋಗು. ಅಲ್ಲ ಮಾಮ, ಇಷ್ಟ ಹೇಳದೆ ಆಯ್ತು, ರೊಕ್ಕ ಕೈಯಾಗ ಕೊಡು. ಕೈಯ ಬೊಕ್ಣಕ್ ಹಾಕದೆ ರೊಕ್ಕ ಕೊಡ್ದಂಗ ನೀನ್ ಹಿಂಗ್ ಮಾಡುತ್ತಾಡಿದ್ರ ಕೊಡು ಮೊದ್ಲು ರೊಕ್ಕ. ತಕಲ, ನಮ್ಮ ಅಣ್ಣ ಕೊಡ್ತಾನ ರೊಕ್ಕ ತಕ. ಕೆಳಕ್ ಕಂಡ್ಬಿಟ್ಟಿ ನೋಡಿ, ಒಂದ್ 100 ರೂಪಾಯಿ 5 ಲೋಟ ಐತಿ ನೋಡ, 500 ರೂಪಾಯಿ ಐತಿ, ತಕಂದ್ ಮೊದ್ಲು ಹೋಗ್ಬಿಡಪ್ಪ. ನಿನ್ ಪಾದನ ತಲೆ ಮ್ಯಾಕ್ ಹೋಗ್ಬಿಡು. ಕೊಡು ಮಾಮ, ಏ ಕೊಡು. ಈ 500 ರೂಪಾಯಿಗೋಸ್ಕರ ಏಟ್ ಕೆಲ್ಸ ಮಾಡಿ ನಿನ್ ಗೊತ್ತೇನ? ಆ ಪಾತ್ರೆ ಪಗಡ ಎಲ್ಲ ತುಂಬಕ ನಿನ್ಗ ಈ ಒಂದು ದಿನ ಕೂಲಿ ತಕೊಳ್ಳೋರು ಬೆಳಗ್ಗೆಯಿಂದ ಸಂಜೆವರೆಗೂ. ನಾನ್ ಅರ್ಧ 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 ತರ್ಸ ಚಿಟ್ಕಿ ಚಿಟ್ಕಿ ಹೊಡೆದ್ರೊಳಗ್ ಮುಗಿಸ್ಬಿಟ್ಟೆ ಮಾಮೋಯ್. ನಂತರ ಏನಾರು ನಿನ್ಗ ಸಾಮಾನ್ ಗೀಮಾನ್ ಎತ್ಬೇಕು ಮಾಡ್ಬೇಕು, ಮತ್ತೆ ಯಾರ್ಗಾರು ಬಡಿಬೇಕು, ಯಾರ್ನಾರು ಗ್ಯಾಂಗ್ ರೇಪ್ ಅಲ್ಲಿ ನಿನ್ಗ್ ಬೇಡ ಬಿಡು, ಅವ್ರ್ಗ ಹೇಳ್ಕಂತೀನಿ, ಹೇಳ್ ಹೋಗ್ತೀನಿ. ಕೊಟ್ಟಿಲ್ಲ ಬಿಡು. ಆದ್ರೂ ಮಾಮ, ನೀನ್ ಏನಾರು ಅನ್ಕ, ನಿನ್ ಮಗ್ಳು ನನಗ್ ಮೋಸ ಮಾಡ್ಬಾರ್ದಿತ್ತು ಬಿಡು. ಇದ್ದುದಿದ್ದಂಗ ಹೇಳಿದ್ರೆ ಎದ್ ಬಂದ್ ಎದೆಗ್ ಹೋದ್ರು ಅನ್ನತ್ರ ನೀನು ನನ್ಗ ಎಗ್ರಿ ಸೊತ್ತ ತರ ಮಾತಾಡ್ಬಿಟ್ಟೆ ಮಮ್ಮೋಯ್. ಇವತ್ತು ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು ಬಿಡು ಮಮ್ಮೋಯ್. ಫಸ್ಟ್ ಇಲ್ಲಿಂದ ತೊಲ್ಗು, ಫಸ್ಟ್ ಇಲ್ಲಿಂದ ತೊಲ್ಗು ಮಗನ. ನೀನ್ ಈಟೊತ್ತು ಕೆಲಸ ಮಾಡಿಯಲ್ಲ, ನಿನ್ಗ ಸಾಷ್ಟಾಂಗ ನಮಸ್ಕಾರಗಳು. ಹೋಗು ಹೋಗು ಹೋಗು. ಹಾಯ್ ಮಮ್ಮೋಯ್, ನೋಡು 500 ರೂಪಾಯಿ ಬಂದೈತಿ. ನಿಂಗೆ ಎಲ್ಲುವ ಈಗ ಬಾಡಿಗೆ ಕೊಡಕ್ಕಿಲ್ಲ. ಸುಮ್ಕನ ಮಟ್ಟಿ ತಕ್ಕ ನಿನ್ನ ಮಗಳನ್ ಕೊಟ್ಟು ಮದುವೆ ಮಾಡ್ಬಿಡು. ನಾನ ಮದುವೆ ಮಾಡ್ಕೊಂಡ್ ಹೋಗ್ತೀನಿ. ಹುಡ್ಗಿನ ಯಾಕ ಬೀದ್ ಬೀದಿ ಎತ್ತಿಸ್ತಿ? ಗಂಡ ಬೀರಿ ಹೆಂಗಿದ್ರು ಹೆಂಗೋ ಸಂಭಾಳಿಸ್ಕೊಂಡು ಮದುವೆ ಮಾಡ್ಕಂತೀನಿ. ಬಿಟ್ಟು ಹೋಗು ಮಮ್ಮೋಯ್.
ಏ ಹೋಗಲೆ ಸುಮ್ಕ, ನಮ್ದ ಊರ್ ಬಾಗ್ಲಾಗೈತಿ, ನಿಂದೇನ್ ಮಾತಾಡ್ತೀವಿ? ಹೋಗು ಹೋಗು ಸುಮ್ಕ.
ತಲೆ ಕೆಡ್ಸ್ಕೊಬೇಡ ಮಮ್ಮ. ಏ ಊರ್ ಬಾಗ್ಲಾಗೈತಿ ತಾನ, ಅದಕ್ಕ ಸೂಜಿ ದಾರ ತಂದ್ ನಾನು ಹೊಳಿತೀನಿ ಬಿಡು. ಯಾಕ ತಲೆ ಕೆಡ್ಸ್ಕಂತಿ ಮಮ್ಮ? ನಿನ್ನ ಹತ್ರನು ಒಂದ್ ಮಾತ್ ಕೇಳ್ಬೇಕು ಮಮ್ಮ. ಇಷ್ಟಿಷ್ಟ್ ಲಕ್ಷ ಸಂಪಾದನೆ ಮಾಡ್ತೀಯಲ್ಲ, ನನ್ನು ಕರಿ. ಯಾವ ಗ್ಯಾಂಗ್ ರೇಪ್ ಕರಿತಿ ಮಾಡ್ತಿ, ನಾನು ಕಾರ್ ಓಡ್ಸ್ಕೊಂಡ್ ಬರ್ತೀನಿ. ಸುಮ್ಕೆ ಯಾಕ ಅವ್ರಿವ್ರಿಗೆ ದುಡ್ಡು ಕೊಡ್ತಿ? ನಾನ ಓಡ್ಸಮ್ಯಾಗ ನಿನ್ ಮಗಳನ್ ಪಟಾಯಿಸ್ಕೊಂಡ್ ಮದ್ವೆ ಮಾಡ್ಕಂತೀನಿ, ನೀನ ರೊಕ್ಕ ಕೊಡುವಂತ.
ಏ ಹೋಗಲ್ಲ ಸುಮ್ಕ. ಓ, ನನ್ನನ್ ಮದ್ವೆ ಆಗಂತ.
ಈ ಭೂಮಿ ಮ್ಯಾಗ ಇನ್ನ ಹುಟ್ಟಿಲ್ಲ. ಹುಟ್ಟಿದ್ರ ಆಮ್ಯಾಗ ನಿನ್ಗೆ ಹೇಳ್ ಕಳಿಸ್ತೀನಿ ಹೋಗು. ನನ್ನನ್ ಮದ್ವೆ ಆದ್ರ ಕುಬೇರ ಅಂತಾನೆ ಆಗೋದು ನಾನು. ಏನಂತ ತಗಡು ಬಾಜಿಗಳನ್ನೆಲ್ಲ ಹೋಗು.
ಓಹೋಹೋ, ಈ ಫಿಗರ್ಗ ನಾ ಸಿಗುದೇ ಹೆಚ್ಚೈತಿ. ಇನ್ನ ಕುಬೇರ ಕುಬೇರ ಬರ್ತಾನ ಕುಬೇರ. ಹುಡಿಕಂದ್ ಹುಡಿಕಂದ್ ಯಾವ ಕುದುರೆ ಮೇಲೆ ಬರ್ತಾನ, ಕತ್ತೆ ಮ್ಯಾಗ್ ಬರ್ತಾನ. ಕತ್ತೆ ಮ್ಯಾಗ್ ಬಂದ್ರ ನಾನೇ ಬರೋದು ಬಿಡು. ಕುದುರೆ ಮ್ಯಾಗ್ ಬಂದ್ರ ಅದ್ ಯಾವನ್ ಬರ್ತಾನ ನಾನು ನೋಡ್ತೀನಿ. ಜೋಕುಮಾರ್ ಜೋಳವರನ ಮಮ್ಮ, ಏನಾರು ಕೆಲ್ಸಿದ್ರೆ ಹೇಳು, ಸರಿ ಏನ? ಬರ್ತೀನಿ ಮಮ್ಮ. ಆದ್ರ ನಿನ್ ಮಗಳು ನನಗ್ ಮೋಸ ಮಾಡ್ಬಿಟ್ಲು ಮಮ್ಮ. ಹೋಗು ಹೋಗು, ಮಾಡ್ಲಿ ಮಾಡ್ಲಿ. ಏ ಹೋಗಜ ಸುಮ್ಕ. ಓ, ನಮ್ಮ ಅಣ್ಣನ ಮಕ್ಳು ಏನ್ ಮಾತಾಡ್ತೀವಿ, ಹೋಗು ಸುಮ್ಕ. ನಿನ್ ಯಾಕಾದ್ರೂ ಕರೆದು ಕುಲಿಯಾಕ ನಮ್ ಲಕ್ಷ್ಮಿ ಹೇಳ್ದು ಅಂದ್ಬಿಟ್ಟು ಕರ್ದಿ ಬಡ ಇಲ್ಲ ಹಂಗಂಗ ಸುತ್ತ ನಿಂತಾನ ಕೂಡ್ಸೋತಾಗ ಏನಾರು 500 ರೂಪಾಯಿ ಕೊಡ್ತೀನಿ ಏನೋ ಅಂತ ಹೇಳಿ ಕರ್ಸುದ್ಲು. ನೀನು ನಮ್ಮ ಅಣ್ಣನ ಹೆಂಡ್ತಿ ಮಕ್ಳ ಬಗ್ಗೆ ಮಾತಾಡ್ತೀಯೇನ? ಹೋಗ್ ಸುಮ್ಕ. ಬಿಡ್ರಪ್ಪ, ನನ್ನ ಮಾತಾಡಿ ಏನ್ ಪ್ರಯೋಜನ ಐತಿ? ನಾನು ಮದ್ವೆ ಆಗಿ ತೋರಿಸ್ತೀನಿ. ಆದ್ರೂ ಮಮ್ಮಯ್, ನಿನ್ ಮಗ್ಳನ್ನ ಮದ್ವೆ ಆಗ್ತೀನಿ ಮಮ್ಮ, ಇವತ್ತಲ್ಲ ನಾಳೆ ಆಗ್ತೀನಿ ಆಗ್ತೀನಿ, ಬಿಡಕ್ಕಿಲ್ಲ. ಬೋಡೈದ್ನ ಕಾಲಲ್ಲಿ ನಾವು ಕೈ ಹಾಕೊಂಡ್ಬಿಟ್ಟ ಹೋಗ್ಬಿಡು ಸುಮ್ಕ, ನಾನು ಕ್ಯಾನ್ಗೆ ಹತ್ತಿಸ್ಬೇಡ. ಏ ಮಮ್ಮಯ್, ಆ ಮಮ್ಮ ಒಪ್ತಿಲ್ಲ, ನೀನಾರು ನಿನ್ ಮಗಳು ಕೊಡು ಬಾಣ್ಲಿಯ, ನಾನು ಮದ್ವೆ ಆಗಿ ಚೆನ್ನಾಗ್ ನೋಡ್ಕಂತೀನಿ.
ಏ ಹೋಗಜ ಸುಮ್ಕ, ಬಂದ್ಬಿಟ್ಟ ಇಲ್ಲಿ ಮಾತಾಡಕ ಹೋಗು. ನಿಂದು ನನ್ ಕಾಣತಿಸ್ಬಿಡ, ನಾವು ಹೊರಗ್ ನಿಂತೀವಿ, ನಿನ್ ನನ್ ಮಗಳು ಬೇರೆ ಕೊಡ್ತಾರ, ಹೋಗು.
ನೋಡಿದ್ರಲ್ಲ ವೀಕ್ಷಕರ, ನನ್ಗೇನ್ ಕಮ್ಮಿ ಆಗೈತೆ ಅನ್ಬಿಟ್ಟು ಇವ್ರೆಲ್ಲ ನನಗ್ ಮದ್ವೆ ಮಾಡಿಸ್ರಲ್ಲ. ಈ ಬಾಣ್ಲಿನಾರು ಕೊಡು, ಈ ಗಂಡು ಬೀರಿ ಎಲ್ಲ ಹೆಣ್ಣು ಅಂತ ಪ್ರೂವ್ ಮಾಡ್ತೀನಿ ನಾನು ಅಂತಂದ್ರ ನಮ್ಮ ಮಾವನು ಕೊಡಲ್ಲ. ಆ ಕಡೆ ಜೈರೋಹಿಣಿ ಕೊಡು ಅಂದ್ರ ಅವರು ಕೊಡಕ್ಕಿಲ್ಲ. ಯಾರನ್ನಾರು ಪಟಾಯಿಸ್ತೀನಿ ಒಟ್ನಾಗ, ಪಟಾಯಿಸ್ಲೇಬೇಕಲ್ಲ ಜೀವನ. ಇಲ್ಲ ಇಲ್ಲ ಅಂದ್ರ ಎಣ್ಣಿ ಎಂಟಿದ್ರ ಚಳಿಗಾಲಕ್ಕೆ ಬೆಚ್ಚಗಾಯ್ತಾಳ, ಮದ್ವೆ ಆಗ ಆಯ್ತೀನಿ. ಹಾಯ್ ವೀಕ್ಷಕರೇ, ನಿಮ್ ಕಡೆ ಯಾವ್ದಾರು ಹುಡ್ಗಿ ಇದ್ರೆ ನೋಡ್ಬಿಡ್ರಿ. ಸುಮ್ನೆ ಒಬ್ಬಂಟಿಯಾಗಿ ತಿರ್ಗಿ ತಿರ್ಗಿ ನನ್ಗೂ ಬೇಸತ್ತು ಹೋಗ್ಬಿಟ್ಟೈತಿ. ಯಾರು ಇದ್ರೆ ಹೇಳ್ರಿ, ಮದ್ವೆ ಆಗಿ ಸಂಸಾರ ಆಗಿ ತಿರ್ಗಾಡ್ತೀನಿ ಗೊತ್ತಾಗಿ, ನಾನು ಮದ್ವೆ ಆಗಿವ್ನಿ ಅಂತೇಳಿ. ಇದ್ರೆ ಹೇಳ್ತೀರಲ್ಲ, ಕಮೆಂಟ್ ಮಾಡಿ ತಿಳಿಸಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.